ಹಾಯ್ ಹಲೋ ಫ್ರೆಂಡ್, ಎಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್. ಬನ್ನಿ ಇವತ್ತು ಪಾಲಕ್ ಸೊಪ್ಪಿನ ಸೂಪ್ ಮಾಡೋಣ ಅಂತ ಪಾಲಕ್ ಸೊಪ್ಪು ತೊಗೊಂಡಿದ್ದೆ, ಹಾಗಾಗಿ ಇವತ್ತು ಸೂಪ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು 2 ಕಟ್ ದೊಡ್ಡ ಪಾಲಕ್ ತೊಗೊಂಡಿದ್ದೆ, 10 ರೂಪಾಯಿ ಒಂದು ಕಟ್ಟು, ಹಾಗಾಗಿ 2 ಕಟ್ಟು ತೊಗೊಂಡಿದ್ದೆ. ನನಗೆ 2 ಕಟ್ಟು ಪೂರ್ತಿ ಬೇಡ. ನೋಡಿ, ಒಂದು ಇಂಚು ಶುಂಠಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು 10 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು 2 ಇಡೀ ದೊಡ್ಡ ಇಡಿಯುವಷ್ಟು ತೊಗೊಂಡು ಕಟ್ ಮಾಡಿ ಇಟ್ಕೊಂಡು ಒಂದು ಬಾಣಲೆ ಇಟ್ಟು, ಬೆಣ್ಣೆ ಇತ್ತು ನನ್ನ ಹತ್ರ, ಬೆಣ್ಣೆ ಹಾಕಿದ್ದೀನಿ. ಬೆಣ್ಣೆ ಆದರೂ ಹಾಕ್ಕೊಳ್ಳಿ, ತುಪ್ಪ ಆದರೂ ಹಾಕ್ಕೊಳ್ಳಿ, ನಿಮ್ಮಿಷ್ಟ ಫ್ರೆಂಡ್. ಎಣ್ಣೆ ಕೂಡ ಹಾಕ್ಕೊಂಡು ಮಾಡ್ಬೋದು. ಈಗ ನೋಡಿ ಅದು ಕರಗಿದೆ. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಫ್ರೈ ಆದ ನಂತರ ನಾವು ಏನು ಪಾಲಕ್ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ವೋ 2 ದೊಡ್ಡ ಇಡಿಯಷ್ಟು ತೊಗೊಂಡಿದ್ದೀನಿ. ನಾನು 4 ಜನಕ್ಕೆ ಪಾಲಕ್ ಸೊಪ್ಪು ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡಿ ಇವಾಗ ಸೊಪ್ಪನ್ನು ಹಾಕ್ಬಿಡೋಣ. ಸೊಪ್ಪನ್ನು ಹಾಕಿ ಚೆನ್ನಾಗಿ ಅದನ್ನು ಬೆಣ್ಣೆಯಲ್ಲಿ ಫ್ರೈ ಮಾಡೋಣ. ಆಪ್ಷನಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೊಳ್ಳಿ. ಮೂರರಲ್ಲಿ ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದಾದ್ರೂ ಓಕೆ, ನಡೆಯುತ್ತೆ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಹೀಗೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬರೋಣ. ನೋಡಿ ನೀರಿನ ಅಂಶ ಅದರಲ್ಲೇ ಇದೆ, ನೀರು ಗೀರು ಏನು ಹಾಕೋದು ಬೇಡ, ಅದರಲ್ಲೇ ಚೆನ್ನಾಗಿ ಫ್ರೈ ಆಗುತ್ತೆ. ಒಂದು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬಿಟ್ಬಿಟ್ರೆ ಸಾಫ್ಟಾಗಿ ಬೇಯುತ್ತೆ. ನೋಡಿ ಇನ್ನೊಂದು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಕೊಡಿ ಒಂದು ಸರಿ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಇನ್ನೊಂದು ನಿಮಿಷ ಮುಚ್ಚಿಟ್ಬಿಡಿ, ಬೆಂದ್ಕೊಳ್ಳುತ್ತೆ. ಬನ್ನಿ ನೋಡೋಣ ಇವಾಗ ಏನಾಗಿದೆ ಅಂತ. ನೋಡಿ ಎಲ್ಲ ಚೆನ್ನಾಗಿ ಬೆಂದಿದೆ, ನೀರಿನ ಅಂಶನೂ ಕಮ್ಮಿ ಆಗಿದೆ. ಸ್ಟವ್ ಆಫ್ ಮಾಡಿ ಅದು ತಣ್ಣಗಾಗಿ ಬಿಟ್ಬಿಡೋಣ. ತಣ್ಣಗಾಗಲಿ ಒಂದು 10 ನಿಮಿಷ. ತಣ್ಣಗಾದ ನಂತರ ಅದನ್ನು ನೈಸ್ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ ಪಾಲಕ್ ಸೂಪು, ಮಾಡ್ಕೊಂಡು ಕುಡೀರಿ ಆಗಾಗ. ನೋಡಿ ಇವಾಗ ನಾನು ಪಾಲಕ್ ಸೂಪಿಗೆ ಬ್ರೆಡ್ನ ತುಪ್ಪದಲ್ಲಿ ರೋಸ್ಟ್ ಮಾಡೋಣ ಅಂತ ಬ್ರೆಡ್ನ ಓಪನ್ ಮಾಡಿ ತೊಗೋತಾ ಇದ್ದೀನಿ. ನೋಡಿ ಒಂದು 4 ಸ್ಲೈಸ್ ತೊಗೋತೀನಿ. ಅದು ಮೇಲ್ಗಡೆದು ಪೀಸ್ ಬೇಡ ನಮಗೆ, ಹಾಗಾಗಿ ಸೈಡ್ಗಿಟ್ಟೆ. ಸೈಡೆಲ್ಲ ನೀಟಾಗಿ ತಕ್ಕೊಳ್ಳೋಣ, ಬ್ರೌನೆಲ್ಲ ತಕ್ಕೊಂಬಿಡೋಣ. ಬ್ರೌನ್ ಭಾಗ ಏನಿದೆಯೋ ಅದೆಲ್ಲ ತಕ್ಕೊಂಡು ಅದನ್ನು ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಕ್ಯೂಬ್ಸ್ ಆಗಿ ಈ ರೀತಿ ಕಟ್ ಮಾಡ್ಕೊಂಬನ್ನಿ. ನೋಡಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ನನ್ನ ಮೊಮ್ಮಗ ಓಡಾಡ್ತಾ ಇದ್ದಾನೆ ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ. ನೋಡಿ ಈ ರೀತಿ ಕಟ್ ಮಾಡಿ ಎಲ್ಲ ಇಟ್ಕೊಳ್ಳಿ. ಎಲ್ಲ ಇಟ್ಕೊಂಡು ಒಂದು ಬಾಣಲೆ ಇಟ್ಟು 2 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. 2 ಸ್ಪೂನ್ ತುಪ್ಪ ಹಾಕ್ಕೊಂಡು ತುಪ್ಪ ಬಿಸಿ ಆದ ನಂತರ ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಬ್ರೆಡ್ ಕ್ಯೂಬ್ಸು, ಅದನ್ನೆಲ್ಲ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ ತುಪ್ಪದಲ್ಲಿ.
ನೋಡಿ, ತುಪ್ಪದಲ್ಲಿ ರೋಸ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಎಲ್ಲ ಆಗಿದೆ. ಸ್ಟವ್ ಆಫ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಬಿಡೋಣ ಅದನ್ನು. ನೋಡಿ, ಆಗಿದೆ ಎಲ್ಲ. ಸ್ಟವ್ ಆಫ್ ಮಾಡಿದೆ. ನೋಡಿ, ಇವಾಗ ಬ್ರೆಡ್ ಎಲ್ಲ ರೋಸ್ಟ್ ಆಗಿದೆ. ಸೈಡ್ಗೆ ಇಟ್ಕೊಂಡು ಮತ್ತೆ ಬಾಣಲಿ, ಅದೇ ಬಾಣಲಿ ತೊಳೆದು ನಾನು ಮತ್ತೆ 2 ಸ್ಪೂನ್ ತುಪ್ಪ ಹಾಕಿ ಬಿಸಿಗಿಟ್ಟಿದ್ದೀನಿ. ತುಪ್ಪ ಬಿಸಿ ಆದ ನಂತರ ನೀವು ಪಲಾವ್ ಎಲೆ ಬೇಕಾದ್ರೆ ಹಾಕ್ಕೊಳ್ಳಿ, ನನಗೆ ಬೇಕಾಗಿಲ್ಲ. ಹಾಗಾಗಿ ಏನು ಪೇಸ್ಟ್ ಮಾಡ್ಕೊಂಬಂದಿದ್ದೆಲ್ಲ ಪಾಲಾಕ್ ಹುರಿದಿದ್ದು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪಾಲಾಕು ಎಲ್ಲ ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಆ ಮಿಕ್ಸಿ ಜಾರ್ ಒಳಗಡೆ ಇರೋದನ್ನೆಲ್ಲ ನೀರು ಹಾಕಿ ಹಾಕ್ಬಿಡೋಣ. ನೋಡಿ, ನೀರು ಹಾಕಿ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಗ್ಲಾಸ್ ಹಾಕಿದ್ದೀನಿ, ಇನ್ನೂ ಒಂದು ಅರ್ಧ ಗ್ಲಾಸ್ ನೀರು ಹಿಡಿಯುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಿ. ಚೆನ್ನಾಗಿ ಕುದೀಲಿ. ತುಂಬಾ ಆರೋಗ್ಯಕ್ಕೆ ಪಾಲಾಕ್ ಒಳ್ಳೆಯದು ಫ್ರೆಂಡ್. ಚಳಿಗಾಲದಲ್ಲಿ ಮಳೆಗಾಲದಲ್ಲಂತೂ ಈ ಪಾಲಾಕ್ ಸೂಪ್ ಕುಡಿದ್ರೆ ಆಹಾ ಹಾ, ನೆಗಡಿ, ಕೆಮ್ಮು, ಜ್ವರ ಇರೋರ್ಗಂತೂ ಓಡೋಗ್ಬಿಡುತ್ತೆ. ನೋಡಿ, ಇವಾಗ ನಾನು ಕುದೀತಾ ಇದೆ. ಒಂದು ಪುಟ್ಟ ಗ್ಲಾಸಲ್ಲಿ ಹಾಲು ಹಾಕ್ತಾಯಿದ್ದೀನಿ, ಕಾಫಿ ಕುಡಿಯೋ ಗ್ಲಾಸಲ್ಲಿ. ಇನ್ನೂ ಸ್ವಲ್ಪ ಗಟ್ಟಿ ಇದೆ, ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್, ನಾನು ಇನ್ನೊಂದು ಸ್ವಲ್ಪ ನೀರಾಕಿ ತೆಳ್ಳಗೆ ಮಾಡ್ಕೊತೀನಿ. ಇನ್ನೇನು ಆಲ್ಮೋಸ್ಟ್ ಆಗೇ ಹೋಯಿತು. 10 ನಿಮಿಷ ಸಾಕು ನಾವು ಪಾಲಾಕ್ ಸೂಪ್ ಮಾಡೋಕ್ಕೆ, ಟೈಮೇನು ಬೇಕಾಗಲ್ಲ. ನಾನು ರಾತ್ರಿ ಊಟದ ಜೊತೆಗೆ ಪಾಲಾಕ್ ಸೂಪ್ ಮಾಡ್ಕೊಂಡಿದ್ದೆ, ರಸಮನ್ನ ಮಾಡಿ. ನೋಡಿ, ಮೆಣಸೆಲ್ಲ ಹಾಕಿದೆ, ಒಂದು ಸ್ಪೂನ್ ಮೆಣಸು ಕುಟ್ಟಿ ಹಾಕಿದ್ದೀನಿ. ನೋಡಿ, ಪಾಲಾಕ್ ಸೂಪ್ ರೆಡಿ ಆಯಿತು ಫ್ರೆಂಡ್. ಬನ್ನಿ ಸರ್ವ್ ಮಾಡೋಣ. ಸರ್ವಿಂಗ್ ಟೈಮ್ ಈಗ. ನೋಡಿ, ಪಾಲಾಕ್ ಸೊಪ್ಪು ಬೌಲಲ್ಲಿ ಹಾಕಿಟ್ಟಿದ್ದೀನಿ. ಈಗ ಬ್ರೆಡ್ ಕ್ಯೂಬ್ಸ್ ಅದಕ್ಕೆ ಹಾಕ್ತಾಯಿದ್ದೀನಿ, ತುಪ್ಪದಲ್ಲಿ ರೋಸ್ಟ್ ಮಾಡಿದ್ದು. Okay friend, bye bye, thank you, ಧನ್ಯವಾದಗಳು. ಮತ್ತೆ ಸಿಗೋಣ ಒಂದೊಂದು ವಿಡಿಯೋದಲ್ಲಿ.